Hi viewers, welcome to Flavour by Sheeba channel. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸು ಪೇಪರ್ ಅವಲಕ್ಕಿಲಿ ಒಗ್ಗರಣೆ ಮಾಡಿ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮು ಕಾಫಿ ಟೀ ಜೊತೆಗೆ ಅದೊಂದು ಸ್ನ್ಯಾಕ್ಸ್ ಆಗಿ ಚೆನ್ನಾಗಿ ಅನಿಸುತ್ತೆ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ಬಾಣಲಿ ಇಡಿ, ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಕಡಲೆಕಾಯಿ ಬೀಜ ನಾನು ಎಲ್ಲವನ್ನು ಒಂದೊಂದು ಕಪ್ ತೊಗೊಳ್ತಿದ್ದೀನಿ. ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಮತ್ತು ಕೊಬ್ಬರಿನ ಪೀಸ್ ಮಾಡಿರೋದು ಮೂರು ಒಂದೊಂದು ಕಪ್ ತೊಗೊಳ್ತಿದ್ದೀನಿ. ಅವಲಕ್ಕಿ ಅದರದ್ದು 4ರಷ್ಟು ಇರಬೇಕು. ಎಲ್ಲವೂ ಅವಲಕ್ಕಿ ಜೊತೆ ಸಿಕ್ಕಿದಾಗ ಬಾಯಿಗೆ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ ತಿನ್ನುವಾಗೆಲ್ಲ ಒಟ್ಟಿಗೆ ಅಗಿಯುವಾಗ. ಅದಕ್ಕೆ ಎಲ್ಲವನ್ನು ಹೆಚ್ಚಾಗಿ ಹಾಕಿ ನೋಡಿ. ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಅದನ್ನು ಸಪ್ರೇಟ್ ಇಟ್ಕೊಳ್ಳಿ. ಈಗ ಹುರ್ಗಡ್ಲೆ ಹಾಕಿ, ಹುರ್ಗಡ್ಲೆ ಬೇಗ ಆಗ್ತದೆ, ಬೇಗ ಫ್ರೈ ಆಗ್ತದೆ. ಸ್ಟವ್ ಸಿಮ್ಮಲ್ಲೇ ಇರಬೇಕು, ಫುಲ್ ಫ್ಲೇಮಲ್ಲಿ ಇಡಬೇಡಿ. ಅದಾದಮೇಲೆ ಇದು ಒಂಚೂರು ಕಲರ್ ಬಂದ ತಕ್ಷಣ ತೆಗೆದಿಟ್ಬಿಡಿ ಅಂತ. ಕಡಲೆಕಾಯಿ ಬೀಜ ಮಾತ್ರ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಟೈಮ್ ಮೀನ್ಸ್ 1 ಅವರ್, ಇದಕ್ಕಿಂತ ಒಂದು 2-3 ಮಿನಿಟ್ಸ್ ಜಾಸ್ತಿ ಆಗ್ತದೆ. ಈಗ ಕೊಬ್ಬರಿನೆಲ್ಲ ಈ ಥರ ತೆಳ್ಳಗೆ ಕಟ್ ಮಾಡ್ಕೊಳ್ಳಿ, ಪೀಸಸ್ ಮಾಡ್ಕೊಳ್ಳಿ. ಕೊಬ್ಬರಿ ಎಲ್ಲ ಬಾಯಿಗೆ ಸಿಗಬೇಕು, ಆ ಥರ ಹೆಚ್ಚಾಗಿ ಹಾಕಿ. ಈಗ ಅದನ್ನು ಕೂಡ ಎಣ್ಣೆಗೆ ಹಾಕಿ, ಬಿಸಿ ಎಣ್ಣೆ ಆದ ಎಣ್ಣೆಗೆ ಹಾಕ್ಬಿಟ್ಟು ಅದು ಕೂಡ ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಆ ಟೈಮಲ್ಲಿ ತೆಗೆದುಬಿಡಿ. ನೋಡಿ, ಹಿಂಗೆ ವೈಟಾಗಿರುತ್ತೆ, ಟಕ್ಕಂತ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದನ್ನು ಕೂಡ ತೆಗೆದು ಸಪ್ರೇಟ್ ಇಟ್ಕೊಳ್ಳಿ. ಈಗ ಈ ಆಯಿಲ್ನ ತೆಗೆದುಬಿಡಿ. ಸ್ವಲ್ಪ ಮಾತ್ರ ಆಯಿಲ್ ಇಟ್ಕೊಳ್ಳೋಣ ನಮಗೆ. ಆಮೇಲೆ ಬೇರೆ ಬಾಣಲಿಲಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಹಾಕ್ಬಿಟ್ಟು ಒಂದು 2 ಮಿನಿಟ್ಸ್ ಅದನ್ನು ಬಿಸಿ ಮಾಡಬೇಕು. ಸಿಮ್ಮಲ್ಲೇ ಇರಬೇಕು ಸ್ಟೌವು. ಒಂದು 2 ಮಿನಿಟ್ಸ್ ಬಿಸಿ ಮಾಡಬೇಕು. ಚೆನ್ನಾಗೇ ಇರುತ್ತೆ, ಆದರೆ ಇನ್ನೊಂಚೂರು ಕ್ರಿಸ್ಪಿ ಆಗಲಿ ಅನ್ನೋ ಉದ್ದೇಶಕ್ಕೆ ಅದನ್ನು ಒಂದೆರಡು ನಿಮಿಷ ಬಿಸಿ ಮಾಡ್ತೀನಿ ಅಷ್ಟೇ. ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ನಮಗೆ ಆಯಿಲ್ ಇತ್ತು ನೋಡಿ, ಅದೇ ಆಯಿಲಲ್ಲಿ ಗೋಡಂಬಿ ಮತ್ತು ಬಾದಾಮಿ ಹಾಕ್ತಾಯಿದ್ದೀನಿ. ಇದು ಆಪ್ಷನ್ನು, ನಿಮಗೆ ಖುಷಿ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬೇಡ. ಇದನ್ನು ಹಾಕ್ಬಿಟ್ಟು ಇದು ಫ್ರೈ ಆದಮೇಲೆ ತೆಗೆದು ಪಕ್ಕಕ್ಕೆ ಇಡಬೇಕು. ಆಮೇಲೆ ಆಯಿಲ್, ಹೆಚ್ಚಾದ ಆಯಿಲ್ ಇದೆ ಅಲ್ವ, ಅದನ್ನ ತೆಗೆದು ಬೇರೆ ಬೌಲ್ಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಒಂದು 2 ಸ್ಪೂನ್ ಎಣ್ಣೆ ಮಾತ್ರ ಇಟ್ಕೊಳ್ಳಿ ಬಾಣಲೀಲಿ. ಅದೇ ಎಣ್ಣೆಗೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿಲಿ. ಸಾಸಿವೆ ಸಿಡ್ದಾದಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು 4-5 ಹಸಿಮೆಣ್ಸಿನ್ಕಾಯಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕಬೇಕು. ಅದು ಚೆಂದ ಫ್ರೈ ಆಗಬೇಕು. ನಾವು ತಿನ್ನುವಾಗ ನಮ್ಮ ಬಾಯಿಗೆ ಸಿಗಬೇಕು ಅದು. ಆಗ ಒಂದು ಖಾರ ಎಲ್ಲ ಚೆನ್ನಾಗಿ ಅನಿಸುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇದು ಚೆಂದ ಫ್ರೈ ಆಗಲಿ. ಅದು ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ಬೇಕು. ಆ ಒಗ್ಗರಣೆಗೆ ಅದು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆದಮೇಲೆ ನೋಡಿ, ಚೆನ್ನಾಗಿ ಅನಿಸುತ್ತೆ. ಆ ಮೆಣಸಿನ್ಕಾಯಿ ಫ್ರೈ ಆಗಿರೋದು ಬಾಯಿಗೆ ಸಿಗುವಾಗ ತುಂಬ ಟೇಸ್ಟ್ ಅನಿಸುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ ಇದ್ರ ಜೊತೆಗೆ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡಿ. ನೋಡಿ, ಇದಿಷ್ಟು ಹಿಂಗಾದಮೇಲೆ ನಾವು ಅವಲಕ್ಕಿನ ಒಂದೆರಡು ನಿಮಿಷ ಫ್ರೈ ಮಾಡಿ ಇಟ್ಟಿದ್ವಲ್ಲ, ಈಗ ಅದೇ ಬಾಣಲಿಗೆ ಹುರಿದಿರುವಂಥ ಕಡಲೆಕಾಯಿ ಬೀಜ ಹಾಕಬೇಕು. ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಮತ್ತು ಕೊಬ್ಬರಿ, ಫ್ರೈ ಮಾಡಿದಂಥ ಕೊಬ್ಬರಿ ಅದು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈ ಒಗ್ಗರಣೆ ಹಾಕಿದ್ವಲ್ಲ ನಾವು, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಅದನ್ನು ಇದ್ರ ಜೊತೆಗೆ ಹಾಕಬೇಕು. ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಅದು ಈಗ ಮಳೆ ಬರ್ತಾ ಇರೋದಕ್ಕೂ ಈವ್ನಿಂಗ್ ಟೈಮ್ ತಿನ್ನಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಾಕ್ಸ್ಗೆ ಹಾಕಿಟ್ರೂ ಉಪಯೋಗಿಸ್ಕೊಳ್ಬೋದು. ಇದನ್ನು ಖಂಡಿತ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.